అయ్య నమ్మా బందర్ బర్లి బి నన్నుడుగిల ఇక తన నిల్వహదీ చీ రిప్పన కట్టుకుంట రిప్పన ఎత్తి నగర పర్తాడు నన్న నోడి నగతడు సంతి ఊర నన్నురా

ನನ್ನ ಮಗನ ಸಂಡಿ ಮುಂದೆ ಕೆಸ್ಮೆ ಕೆಸಮೆ ಅಂತ ಅದು ರಾತ್ರಿ ಗೊತ್ತಿಲ್ಲ ಕಿಸ್ಕೊಳಕ್ ನಿನಗ ಅದಕ್ಕೆ ಚಿನ್ನ ರಾತ್ರಿ ಆಗಲಿ ರಂಗಿಲ್ಲ ಅದಕ್ಕ ಯಾವಾಗ ಮೂಡ್ ಬರ್ತಾಯಿ ಬೆನ್ ಹತ್ತ ಬೆನ್ ಹತ್ತೆ ಒಂದ್ ಮುಂಜಾನೆ ನನಗ ವಯಸ್ಸೈತೆ ಅದ್ರಾಗ ಎಂತ ಬಿಡು ಒಂದ್ ಹೆಣ್ಣ ಇದ್ದಲ್ಲಿ ಒಂದ್ ನಾಲ್ಕು ಇರುವ ಸ್ವಾಭಾವ ಸ್ವಲ್ಪ ನಾಚಿ ಮಾನ ವರದಿ ಇಲ್ಲ ನಿನಗ

ಬಿಳಿಗಿ ತಾಲೂಕ್ನಾಗ ನಾನು ಆರಿಸ್ಬೇನಿಲ್ಲ ಇನ್ನು ಒಳ್ಳೆ ಮತ್ತೆ ಹತ್ತಣಿ ತಾಲೂಕಿನಿಂದ ಬ್ಯಾರೆ ಉದ್ಯೋಗ ಮಾಡ್ಕೊಬೇಕ ಹೋಗಿತ್ತನಲ್ಲ ಮತ್ತ ಯಾವ್ದ ಅದು ಕಾ ದವಾಖಾ ಇದು ದವಾಖಾನೆ ಕಂಪೌಂಡ್ರ್ ಕೆಲ್ಸಕ್ಕೆ ಅದು ಒಂದೇ ದಿವ್ಸ ಹಂಗೆ ಕೊಡದ್ ಪೇಶೆಂಟ್ ಬಂದ್ಬಿಡ್ತೀವಿ ಡಾಕ್ಟ್ರ್ ದೊಡ್ಡ ಹಾಕ ತೊಗೊ ಮನ ಕಲಿಗೆ ಕಟ್ಟಿದ ಡಾಕ್ಟ್ರ ಎಮ್ಮಿ ಬೋಳು ಶಾಲಿ ಮುಗಿಸಿ ಉತ್ತೈತಿ ಏನ ಎಮ್ಮಿ ಬೋಳು ಅಸ್ ಎಮ್ ಇ ಬಿ ಎಸ್ ಲೇ ಅವರು ಚಂದಂಗೆ ಸಾಲಿ ಕಲ್ತಿದ್ರು ಅದು ಎಮ್ ಇ ಬಿ ಎಸ್ ಅವ್ರು ರೈತರ ಕೊಮ್ಮ ಹೋಗಿ ಕಲ್ತಿದ್ರು ಅಂದ್ರೆ ಎಮ್ಮಿ ಬೋಳ ಹಸ್ ನೀ ಐತಾರ ಕಲ್ತೇನಾ ನಾ ಸಾಲಿ ಸನಿಕ ಹೋಗಿಲ್ಲ ಅದಕ್ಕೆ ಹೆಂಗ ಅಡ್ಡಾಡಕತ್ತೆ ಅಲ್ಲ ಒಂದನೇ ದಿನ ಸಂց ಬತ್ತಾವೆ ಎರಡನೇ ದಿನ ಮತ್ತೆ ಅವನು ಹಾವು ಕಡದ ಪೇಷಂಟ್ ಬತ್ತ ಬರೀ ಹಾವು ಕಡದು ಬರ್ತಿತು ಅಲ್ಲಿ ಡಾಕ್ಟರ್ ಊರಾಗಿ ಆ ದೊಡ್ಡ ಸಾನಿಯಾಗಬೇಕು ಅಂತ ಡಾಕ್ಟರ್ ಕಿಂತ ದೊಡ್ಡದೊಂದು ಹಗ್ಗ ಆ ತಂದ ಪೇಷಂಟ್ ಕೂತಿಗೆ ಗಚ್ಚೆ ಕಟ್ಟ ಬಿಟ್ಟ ಅವನು ಡಾಕ್ಟರ್ ಬಂದು ಸನ್ಮಾನ ಮಾಡ್ತಾನ ಅಂದ್ರೆ ಕಾಲ್ ಮರ್ಲಿ ಯಾಕ ಹೊರಡತ ಅದ ಹೊಡಿಲಾರ ಹೊರಿದಾರ ಬಿಡ್ತಾರ ನಿನಗೆ ಹಕ್ಕತನ ಕುತಿಕಟ್ಟ ಪೇಷಂಟ್ ಉಳಿತವ ಲೇ ಸತ್ತ ಹೋಗತಾವೋ ಸತ್ತಾไซರ ನಮ್ಮ ಅಪ್ಪ ಗುಟ್ಟನಾ ನಾವು ಮಾಡೋ ಡ್ಯೂಟಿ ನಾವು ಮಾಡಿರ್ತೀ ಉಳಿಬೇಕು ಅವ ಅಟೆಲ್ಲ ಕಷ್ಟಪಟ್ಟು ಹಕ್ಕತನ ಕಟ್ಟಿ ನಿಂದಂತ ಅವ್ಯಾಕ್ ಸಾಯಬೇಕು ಅಂದ್ರ ನಿಮ್ಮ ಅಪ್ಪ ಗುಟ್ಟಿದಾರ ಅಟ ಬದಕಬೇಕು ನಮ್ಮ ಕಾಂತ ನಟ ಉಳಿದೆ ನೀನು ಸ್ವಾರ್ಥಿನ ಮಗ ಆದಿಲ್ಲ ನೀನ ಇನ್ನೊಂದು ಟೀಮ್ ಮಾಡಬೇಕು ಮೂರು ಮೂರು ನಾಲ್ಕು ನಾಲ್ಕು ಮಾಡಾಕ್ತರೆ ನಾವ್ ಅಂದ್ರಗ ನೀನಿಗೆ ಒಟ್ಟ ನೀನು ಮುಂದ ಎಲ್ಲಾರಿ

ಮತ್ತು ಗಣಮಕ್ಕಳ ಮಕ್ಳ ದೊಡ್ಡಾಗೇನಿರತ್ತ ರಘುವೀರ್ ದೇಸಾಯಿ ಸಿಮಿ ಸಿಮಿ ತುಪ್ಪ ಸಿಮಿ ಸೀಮೆ ತುಪ್ಪ್ತಿರಲ್ಲ ಸ್ಟಾರ್ ತಿಂದು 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 ಎಲ್ಲ ಲಾಲನ ಹಸ್ತನ ಹೋಗಿರ್ತೈತೆ ಓಯ್ ಅಣ್ಣಾಗ ಏನು ಬೇಕಾದ್ರ ನಟ್ಟು ಹಚ್ಕೊತಾನ ಆದ್ರೆ ಕಣ ಕಣದಲ್ಲಿ ಕೆಸರಿ ತುಂಬಿದ್ದಿಮ್ಮಲ್ ಕೆಸ್ರು ಇಡಬೇಡ ನಮ್ಮ ಏಣ ಕಂಡಸ್ರಿ ಎನರ್ಜಿ ಟಿಂಕ್ ಅದು ಹೆಂಗೆ ಮೂರು ರಾತ್ರಿ ಬೆಳೆ ಬೆಳೆತಾನೆ ನೀರು ಹಸೋಕೆ ಹೋದ್ರೆ ನಮ್ಮ ಮಗ್ಲ ಯಾರು ಇರಂಗಿಲ್ಲ ಅದು ಒಂದು ಜೋಡಾಗಿರ್ತದೆ ಇಟ್ ಅಂದ್ರೆ ಆಗೋ ಕೆಲಸ ಮೊದಲೇ ಸರಳ ಕೊಣೋ ಆದಿ ಇರಲಿಲ್ಲ ಅಂದ್ರೆ ಹೆಂಡ್ರೆ ಎಲ್ಲೋ ಧರ್ಮಸ್ಥಳಕ್ಕೆ ಆದಂಗ ಆಯ್ತಂಗಾ ಆ ತಂಗ ಅಷ್ಟ ಸಂತಕ ಪರಗೆಟ್ರಪ್ಪ ಗಣ ಬರಗೆಟ್ಟಿ ಇಟ್ ಎಲ್ಲ ನೀ ನನ್ನ ಸಂಬಂಧ ಏನು ಮಾಡಿ ಅಂತ ನಿನ್ ಮದುವೆ ಆಗಲಿಲ್ಲ ನಾನು ಹೇಳು ಹೇಳಿ ಇಂತ ಮಾಡ ಅಂತ ಹೇಳ್ಯಾ ನೀನನಗ ಇವತ್ತಾ ಹೇಳಿ ಬಿಡು ಗೌಂಡ್ಯರ ಕಾಲಿದಾರ ನಿನ್ನ ಸಂಬಂಧ ಗೋಳು ಕಟ್ಟೋ ಇಲ್ಲ ತಾಜ್ಮಲ್ ಕಟ್ಲೋ ಹೇಳಿ ಬಿಡು ಅಂದ್ರೆ ಹೇಳೇನ್ ಮಾಡ್ಸ್ಕೊಬೇಕು ನಿನ್ ಕಡೆ ನಾನು ಬಾಡ್ ಬಿಡು ಅವನು ಎಲ್ಲಾ ಕಟ್ಯಾ ನಿನ್ನ ಸಂಬಂಧ ಬೇರೆನ ಕಟ್ಟಿ ಏನು ಕರ್ತೀಯಾ

ನಿಮ್ಮ ಬ್ಯಾರೆ ಚುಲೋ ಹೀರೋನ ಯಾವಕಿ ನೆನಪಾಗಂಗಿಲ್ಲ ಅಕ್ಕ ಇನ್ಯಾ ಹುಳ್ಕತ್ತ ಅವನು ಎಷ್ಟು ಮಂದಿ ಹೀರೋನ ಇದ್ದಾರ ಅಕ್ಕ ಕಾಲನ್ ಧೂಳ ಆಗೋದಿಲ್ಲ ಯಾರು ಏ ಯಾಕ ಅತ್ತೇನು ಎಷ್ಟೋ ಅನಾಥ ಮಕ್ಕಳನ್ನ ಸಾಕಳಕ್ಕೆ ಮಹಾತಾಯಕ್ಕೆ ನಿಮ್ಮ ನಮ್ಮ ಸನಿಲ್ ಲೇವನ್ ಮುಂದೆ ಯಾರು ಅದರ ಕರ್ಕೊಂಡ ಬಾ ನಿಮ್ಮ ಮನೆಗೆ ನಮ್ಮ ಸನಿಲ್ ಲೇವನ್ನಕ ನಮ್ಮ ಅಕ್ಕನ ಮಗಳಕ್ಕೆ ನಿಮ್ಮ ಅಕ್ಕನ ಮಗಳು ಯೇ ನಿಮ್ಮ ಅಕ್ಕನ ಅದಾಳ ಯಾರಿಗೂ ಗೊತ್ತು ಸಣ್ಣವ್ರು மெத்தளின் காண்டிவா மெத்தலின் காண்டிவ

ನಾನು ಅದ್ರ ಬಗ್ಗೆ ಸಾಲಿ ಇಟ್ಟೀನಿ ನಿನ್ನವ್ನೆಲ್ಲ ತಿಳ್ಸಿ ಹೇಳಾಕ ನೀನು ಕಲ್ಕೋಬೇಕು ಮನುಷ್ಯಾಗ ಜ್ಞಾನ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಯಾವುದ್ರ ಬಗ್ಗೆ ಅದ್ರ ಬಗ್ಗೆ ಎದ್ರ ಬಗ್ಗೆ ಇರಲಿಲ್ಲ ಅಂದ್ರೆ ಅದ್ರ ಬಗ್ಗೆ ಇರ್ಬೇಕಾಗತ್ತೆ ಇರಲಿಲ್ಲ ಅಂದ್ರೆ ರಾತ್ರಿ ತಲೆ ಕಟ್ಬಿಡ್ತದೆ ಮನುಷ್ಯನ್ದು ಏನು ಮಾಡಿ ಇನ್ನು ಏನು ಮಾಡ್ಬೇಕು ನಾವು ಏನು ಮಾಡಬೇಕು ಇನ್ನು ಏನು ಮಾಡ್ತಾರೆ ಇನ್ನು ಏನು ಮಾಡ್ಕೋಬೇಕು ಅನ್ನೋ ಮನುಷ್ಯ ಜ್ಞಾನ ಇರ್ಬೇಕು ಏನು ಕೈ ಮುಯ್ತಿನಪ್ಪ ನಾನು ಬಿಟ್ಬಿಡೋ ನಾ ಹೋಗ್ಬಿಡ್ತೀನಿ ಎಲ್ಲ ಎಷ್ಟು ನೀನು ನಾ ಯಾಕೆ ಬಗ್ಗೆ ಕಲ್ಕೊಳ್ಳಲ್ಲ

அனுபவ் கடுமையாக ಕೊಡ್ತೇನೆ ನಿಮ್ಗೆ ಏನೋ ಐತಿ ನಿಮ್ಗೆ ಲವ್ ಮಾಡಿದ್ರ ಪೌಡ್ರ್ ಆ ಲಿಪ್ಸ್ಟಿಕ್ ಆ ಫೇರನ್ ಲವ್ ಮೊಬೈಲ್ ಆ ಮೊಬೈಲ್ ಕರೆನ್ಸಿ ನಾವು ಕೊಡಿ ತಳಗಲ್ಲ ಆಗ್ಬೇಕು ಆಗ ಆಂಟಿಗಳು ಲವ್ ಮಾಡಿದ್ರ ಎರಡು ಸಾವಿರ ಜಮಾಕ ಆದ್ರೆ ಒಂದು ಐದುನೂರು ಕೊಟ್ಟು ನಮ್ಮ ಖರ್ಚರು ನೋಡ್ಕೊತಾವ್ ಹೌದಿಲ್ಲ ಹೆಂಗ್ಸು ರೊಕ್ಕಕ್ಕೆ ಬೆನ್ನತ್ತೆ ನೀವು ನಾವು ನೀವ ಏನ್ ಮಾಡಕ್ ಬರ್ತೈತಿ ಎಲ್ಲ ಸರ್ಕಾರ ನಿಮ್ ಕಡೆ ಮಾಡ್ಕೊಂಡ್ಬಿಟ್ರಿ ಗೃಹಲಕ್ಷ್ಮಿ ಇವ್ರ ಗೃಹಸ್ವತಿ ಇವ್ರ ಎಲ್ಲ ಇವ್ರ ಎಲ್ಲ ಇವ್ರ ಅಕೌಂಟ್ಗೆ ಜಮಾ ಯಾವ ಜೋಕ್ಮಾರ ಪಿಂಚಣಿ ತೊಂದ್ ಐದುನೂರು ಹಾಕ್ಯ ಜೋಕ್ಮಾರ್ ಪಿಂಚಣಿ ಹೊಸದ ಕೇಳ್ಬೇಕು ನೋಡಿ ನಿಮ್ ಬಾಯಾಗ ನಾವು ಈಗ ಅರ್ಜಿ ಬರೋದು ಈಗ ಐದೈದ್ ನೂರ್ ಹಾಕ್ ಬರೋರ್ ಏನ್ ಅರ್ಜಿ ಬರೀತೀರಿ ಗೋಕುಮಾರ ಕುಂಟಿ ಮಾತ್ ಬರ್ತಾರೆ ನೀವೇನ್ ಹಾಕಿದ್ರೆ ನಿಮ್ಗೆ ಹಾಕಂಗಿಲ್ಲ ಅವ್ರ ನಿಮ್ ನಡೆಯಂಗೆ ಇಲ್ಲ ನಸ್ತಿ ಸ್ವಲ್ಪ ನಡಿತೈತಿ ನಿಮ್ ಮೂರ್ ಬಿಸಿಲಾಗ ಅವ್ನ ಬಿಟ್ಟೆ ಇವ್ ಬಿಟ್ಟೆ ಎಂದ್ ವೈಕೊಂಡ್ ಪ್ರಚಾರ ಮಾಡೋರ್ ನಾವು ಇವ್ರ ಬಾಳ ಆದ್ರೆ ಇವ್ರ ಮೀಟಿಂಗ್ ಕೊಂದಾಗ ಪ್ರಚಾರ ಮಾಡಿರ್ತಾರ ಏಯ್ ಕುಕ್ಕರ್ ಕೊಟ್ಟ ನಂಗ್ ಹಾಕೋನ್ ತಕ್ಕಿ ಎತ್ತಿರ್ತಾಳ ಮಿಕ್ಸರ್ ಕೊಟ್ಟ ನೀವ್ ಹಾಕೋನ್ ಸಿಟಿ ಎತ್ತಿರ್ತಾಳ ನಾಟ್ ನಾಡು ಸೀರಿ ಕೊಟ್ಟಂಗ್ ಒತ್ತ್ ಮನಿಗ್ ಬಂದಿರ್ತಾರ ಇವ್ರ ಗೌರ್ ಇವರು ನಾವು ಎಲ್ಲ ಹೊಯ್ಕೊಂಡು ಸಂತಿ ಕೊಂಡು ನೈತಿ ಎಲ್ಲರ ದೋಸ್ತರು ಕೂಡ ಒಂದ್ ಅರ್ಧ ಕಿಲೋ ಚಿಕನ್ ಕೊಡ್ತಿವಿ ಇಲ್ಲ ಕಾರ್ ಇರ್ತತ್ ಹೋಗ್ ಬಿಡ್ತತ್ ನಿಷೇಧ ಏನ್ ತಿಂದು ಎದ್ದು ಬಿಡ್ತಿವಿ ನಮಗ್ ಗೊತ್ತಿರ್ತೇತ ನಿಮ್ ಮೂರು ಬಸ್ಸರ್ ಆದ್ರೆ ನಿಮಗ್ ಮೂರ್ ಸಾವಿರ ಕೊಡ್ತ ಆರ್ ಸಾವಿರ ಕೊಡ್ತಾರ ಬಸ್ಸರ್ ಮಾಡಿದಾರ ಒಂದು ಮೂರ್ ಸಾವಿರ ಅದಪ್ಪ ನಾವು ಒಂಬತ್ತು ತಿಂಗಳ ಕಷ್ಟ ಪಡ್ತೀವಿ ನೀವು ಒಂಬತ್ತು ತಿಂಗಳ ಅಷ್ಟ ಕಷ್ಟ ಪಟ್ಟಿರ್ತೀರಿ ಅದಕ್ಕೆ ನಾವು ಎಷ್ಟು ತಿಂಗಳ ಗಂಟ್ಲೆ ಕಷ್ಟ ಪಟ್ಟಿರ್ತೀವಿ ಅವ್ರಲ್ಲೋ ರಕ್ತ ರಕ್ತ ಸುರಿಸಿರ್ತೀವಿ ಏನ ರಕ್ತ ಸುರಿಸ್ತಿರ್ಲಿ ಕ್ರಿಕೆಟ್ ಆದ ಸದ್ಯ ನಮ್ಮ ಹೆಣ್ಮಕ್ಳ ಗೆಲ್ಲಾಕತ್ತಾರ ನಿಮ್ಮವ್ರ ಗೆದ್ದಿರತ್ತ ನಿಮ್ದು ಹೆಕ್ತ ಗೆತ್ತಿಲ್ಲ ಈ ಸಲ ಸೋತಿರ್ಬೋದು ಮುಂದಿನ ಸಲ ಕಪ್ಪ ಕಪ್ಪ ನಮ್ದ ಅಂದ ಹದಿನಾರು ಸೋತಿರಲ್ಲ ಓಯಪ್ಪ ಈಗ ಹದಿನಾರು ವರ್ಷ ಅದಕ್ಕ ಕಪ್ಪಿಗೆ ನಾವು ವಯಸ್ಸಾಗಿಲ್ಲ ಹದಿನೆಂಟು ವರ್ಷ ತುಂಬಿದಿಂದ ನಾವು ಹೊಡಿತೀವಿ ಅದನ್ನ ಈಗಾದ್ರೂ ಈ ಸಲ ಸೂತ್ರ ಏನಾಯ್ತು ಇಷ್ಟು ನೋಡೋವಿ ಒಂದ ಮಾತು ಹೇಳ್ಬಿಡ್ತಾನ ನಾವು ಗಂಡಸರು ಅದ್ರಾಗ ಕರ್ನಾಟಕದವ್ರು ನಾವು ಅಂಕಲ್ ಮಕ್ಕಳಿಗೆಲ್ಲ ನಾವು ಸುಲು ಮಕ್ಕಳನ್ನ ಇಪ್ಪತ್ತು ರೂಪಾಯಿ ಕುಂತಿದವೈ ನಾವು ನೋಡೋವಿ ಇಲ್ಲಿದ ಹುಡ್ಗಿನೂ ಮರಿಯಂಗಿಲ್ಲ ನಮ್ಮ ಆರ್ ಸಿ ವಿ ಮೇಲೆ ಇಟ್ಟು ಅಭಿಮಾನೂ ಬಿಡಂಗಿಲ್ಲ ಇಪ್ಪತ್ತು ರೂಪಾಯಿ ಕುಂತಿದವೈ ಹದಿನಾರು ಸಲ ಅಲ್ಲ ಅರವತ್ತು ಸಲ ಸೋತ್ರನು ಮುಂದಿನ ಸಲ ಕಪ್ ನಮ್ದು ಜೈ ಹರ್ಸಿದು

ಏನೋ ನನಗೆ ಅನಿಸುತ್ತೆ ನನಗೆ ಯಾ ಯಾಂಗಲ್ ದ ಬನಸಲ್ ಮರೆ ಮತ್ತೆ ನಾನು ಕಣಕತೆ ನಿನ್ನ ಮತ್ತೆ ಮೂರು ವರ್ಷ ಆಯ್ತು ಮತ್ತೆ ಇಟ ತಾಳೆ ಮದುವೆ ಆಕಿದ್ದಿಲ್ ನೀ ಮತ್ತೆ ನನಗೆ ಯಾಕೋ ಹಾರ್ಮೋನ್ಸ್ ಚೇಂಜ್ ಆಗೋ ಅನುಸ ಏಯ್ ಎನ್ನಿನೇ ಎನ್ನೇ ಚುಮಿನೇ ಎನ್ನೇ ನಿನ್ನ ತಿಳಿಯಾಗ ನಾನು ಹಾ ಶಿವ ಶಿವ ಚಾಂತೌ ಪಾಂ ಪಾಂ ಶಾ ಹಾ ಪಾನಾಕೈ ಅಂತ ಹೊರಕೋ ನಾನುಮ್ಮ ಏಯ್ ಏನಾಗಿತಿ ನಿನ್ನ ಬರಬರದು ಬಂದಿತಿ ನಿನ್ನ ಇವತ್ತು ಐದು ನಿನ್ನ ಬಿಟ್ ನಿಂತಿರು ಹೋಗ್ ಬಂದಿರಾನಾ

பாளையத்து குளிவா மகனா നരതിട്ടിരത്തണിയ ബാഗന ചംപാനാക്കി ചമ്പി ഗുബിനാകു നന്ന കൈമാടി കരിയാക്കി

I'm going ಕೈ ನಂಬಿದ್ರು ಮೇಕಪ್ ಮಾಡು ಹುಡುಗಾರ್ ನಂಬಾರ್ದು ನೋಡಿ ಯಾವಾಗ ಕೈ ಕೊಟ್ಟು ನಮ್ಮ ಚೊಕ್ಕವ್ ಹೇಳಕ್ ಬಂದು ನಾಟ್ ನಾಡಬಾರಿತ್ತ ಮೊದಲ ಇಕ್ಕಿನ ಮದ್ವಿ ಆಗಿ ಕರ್ಕೊಂಡ್ರಾ ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಬಾಳ ಚಂದ ನಾವು ಜೀವನ ಬಹಳ ಚಂದ ನಾವು ಜೀವನ ಮಾಡ ಹಿಡುವ್ಯಾಡ್ರಿ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ತೊಡಲೇ ನ ರೊಕ್ಕದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನನ್ನ ತೊಡಲೇ ನ ರೊಕ್ಕದ ಮ್ಯಾಲ ದಿನ ಕೊಂದ ಸೋಗ ತಕ್ಕೊಂಡ ಕೆಳಸಿ ನೀ ಹದಗಟ್ಟಿ ಹುರ ಹುರ ಗಟ್ಟಿ ದಿನ ಕೊಂದ ಸೋಗ ತಕೊಂಡ ಕೆಳಸಿ ನೀ ಹದಗಟ್ಟಿ ಹುರ ಹುರ ಗಟ್ಟಿ ಹದಗಟ್ಟಿ ಹುರ ಹುರ